ಹಾಯ್ ಎಲ್ಲರಿಗೂ ನಮಸ್ಕಾರ. ಹೆಂಗದಿರಿ ಎಲ್ಲರೂ?
ಕಟ್.
ಕಟ್.
ಹಿಂಗ ಚುನ್ಮರಿ ಒಣಾಕ ಕಾರಣ ಏನು?
ಇವ್ರಿ ಮಳೆ ಬಂದಿದ್ದಕ್ಕ ಮೆತ್ತಗ ಆಗ್ಬಿಟ್ಟಿದ್ದು, ಅದಕ್ಕೊಂದ್ ಸ್ವಲ್ಪ ಬಿಸಿಲಿಗೆ ಅಂದ್ರ ಇದಾಕ ಹಾಕಿ.
ಕಡಕ್ ಆಗ್ಯಾವ ನೀವು. ಆ ಯಾವ್ದೋ ಒಂದು ಪಿಕ್ಚರ್ ಐತಲ್ಲ, ಜಗ್ಗೇಶ್ ಹಿಂಗ್ ತಿಂದ್ ನೋಡಿ ತಿಂದ್ ನೋಡಿ ಒಂದ್ ಚೀಲ ಖಾಲಿ ಮಾಡ್ಬಿಡ್ತಾನಂತ, ಹಂಗ ಮಾಡಿ ಗಿಡಿ ನಡಿ.
ಬರ್ರಿ, ಈಗ ಇವನ್ನ ತೋರ್ಸಕತ್ತಿದ್ದು ಉದ್ದೇಶ ಏನಂದ್ರ, ಇವತ್ತ ಚೋಡ ಮಾಡಕತ್ತೀವಿ, ಚುನ್ಮುರಿ ಚೋಡ.
ಏನಂದ್ರ? ಚುನ್ಮುರಿ ಹಾ.
ಚೋಡ. ಅದಕ್ಕ ಇವನ್ ತಗೊಂಡ್ ಹೊಂಟೇವಿ ನೋಡ್. ಬರ್ರಿ ನೀವು.
ನಡ್ದ್ ಬನ್ನಿ.
ಬರ್ರಿ.
ನಡಿ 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 ನಡಿ. ಹಾ, ತಿನ್ನೋ ಅವಸರದಾಗ ಹೊಂಟಿ ಏನು? ಎಷ್ಟು ಸ್ಪೀಡ್ ಹೊಂಟಿ ಏನು ಸುದ್ದಿ?
ಫೇವ್ರೇಟ್ ಚುನ್ಮುರಿ ಚೋಡ ಫೇವ್ರೇಟ್.
ಏನು ಗೊತ್ತಾಕರ್ಬೇಕು ನೋಡಿ, ಈ ರೀತಿ ಫೋನ್ ನೋಡ್ಕೊಂಡು ಕೂತ್ ಬಿಡ್ತಾಳ ನಮ್ಮವು. ಹಾ, ಏನ್ ನೋಡಕತ್ತೀವಿ?
ಫೋನ್ ಕೊಟ್ಟೆ ಕೊಟ್ಟೆ ಆಟ.
ಏನ್ ನೋಡಕತ್ತಿ?
ನೋಡಕತ್ತೀನಿ ನಾವು ಆ ಚಿತ್ರಗಳು.
ಏನು ಸಿದ್ದೇಶ್ವರ ಸ್ವಾಮಿಗಳ ತೇಕೇಶನ್ ರೀಲ್ಸ್ ನೋಡಕತ್ತಿ ಏನು ಮುದುಕಿ?
ಏ, ಸಿದ್ದೇಶ್ವರ ಸ್ವಾಮಿಗಳು ಬರಲ್ದು.
ಮತ್ತೆ ಅದಕ್ಕೆ ರೀಲ್ಸ್ ನೋಡತ್ತೇನು?
ರೀಲ್ಸ.
Reels mummy.
Reels.
ಹಾ.
ಏ, ಗೊಂಜಾಳ
ಗೊಂಜಾಳ ತಿನ್ ನೋಡಕತ್ತೆ.
ಮೆಣಸಿನ್ಕಾಯಿ.
ಹಾ.
ನಾಯಿ ಬೆಕ್ಕ ಅಂತಾವ್ ನೋಡ್ತಾರ ಅವ್ರು ಒಟ್ಟು.
ಹಾ. ನೀವು ಏನು ದೀಪ ಚಾಲು ಹಚ್ಚಿದ್ರೆ?
ದೀಪ ಹಚ್ಚಕತ್ತೆ ನೋಡ್ರಿ.
ಈ ಬತ್ತಿ ಪಟ್ಟ.
ಕಿಸಿದಾಗ ಚುಟ್ಟ.
ಕಿಸೆದಾಗ.
ಚುಟ್ಟ.
ಹಾ.
ಇದಕ್ಕ ಹಿಡ್ಕೊಂಡು
ಓಕೆ ಓಕೆ ಓಕೆ.
ಇವತ್ತು ಪಟ್ಟ ತಲೆ ಮೇಲೆ ಜುಟ್ಟ.
ಈ ಬತ್ತಿ ಪಟ್ಟ.
ತಲೆ ಮೇಲೆ ಜುಟ್ಟ, ಇವತ್ತಿ ಹಚ್ಚದಂಗ ಹಚ್ಚಲಾರ್ದವ ಹೊಡಿ ಮೆಟ್ಟ ಮೆಟ್ಟ.
ಅಯ್ಯಪ್ಪೋ, ಇವತ್ತಿ ಹಚ್ಚಿದವಂಗ.
ಇವತ್ತಿ ಪಟ್ಟ ತಲೆ ಮೇಲೆ ಜುಟ್ಟ, ಇವತ್ತಿ ಹಚ್ಚಲ್ದಾಗ ಹೊಡಿ ಮೆಟ್ಟ ಮೆಟ್ಟ ಹಚ್ಚಲಾರ್ದವ.
ಹಚ್ಚಲಾರ್ದವಂಗ.
ಏನ್ ಮೆಟ್ಲು ಹೊಡಿಬೇಕಂತ ಏನ್ ಮಾಡ್ತಿ?
ಅದಕ್ಕೆ ನಿನ್ನ ಸೊಸಿ ಪ್ರಾಪರ್ ಹಚ್ತಾಳವ. ಏನು ನಿನ್ನ ಭಕ್ತಾಯೇ? ಹಾ.
ಹಾಯ್ ಎಲ್ಲರಿಗೂ ನಮಸ್ಕಾರ. ಹೆಂಗದಿರಿ ಎಲ್ಲರೂ? ನಾವಿಲ್ಲಿ ಆರಾಮಾಗಿದ್ದೀವಿ, ನೀವು ಅಲ್ಲಿ ಆರಾಮದಿರಿ ಅಂದ್ಕೊಂಡು ನಾನು ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡಕತ್ತೀನಿ. Welcome back to Arjusharu YouTube channel. ಇನ್ನೂ ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಬಾಜು ಇರೋ ಬೆಲ್ ಬಟನ್ನ ಒತ್ತಿರಿ. ಬೆಲ್ ಬಟನ್ ಒತ್ತಿದ್ರಿ ಅಂದ್ರೆ ನಾವು ಹೊಸ ಹೊಸ ವಿಡಿಯೋ ಅಪ್ಲೋಡ್ ಮಾಡೋದು ನೋಟಿಫಿಕೇಷನ್ ಮುಖಾಂತರ ಬರ್ತಾವೆ ನಿಮಗೆ. ಮತ್ತು ನಮ್ಮ ವಿಡಿಯೋನ ಪೂರ್ತಿಯಾಗಿ ನೋಡಿರಿ, ಸ್ಕಿಪ್ ಮಾಡಲಾರ್ದ ಪೂರ್ತಿಯಾಗಿ ನೋಡಿರಿ. ನಮ್ಮ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಹಂಗೆ ಕಮೆಂಟ್ ಮಾಡಿರಿ, ಮತ್ತು ಶೇರ್ ಮಾಡೋದನ್ನು ಮರೆಯೋಕೆ ಹೋಗ್ಬೇಡ್ರಿ. ಇವತ್ತಿನ ವಿಡಿಯೋ ಏನಪ್ಪ ಅಂದ್ರೆ ಚೋಡ ಮಾಡ್ಬೇಕಂತೇಳಿ ರೆಡಿಯಾಗಿದ್ದೀನಿ. ಊರಿಂದ ಚುನ್ಮುರಿ ತಂದಿದ್ದೆ, ನೀವು ನೋಡಿದ್ದೀರಿ. ಮ್ಯಾಲೆ ಚುನ್ಮುರಿ ಒಣಾಕಿದ್ನಿ, ಒಣಾಕಿ ಸ್ವಲ್ಪ ಇದು ಮೆತ್ತಗಾಗಿದ್ದು ಅಂಥೇಳಿ ಒಣಗಿಸಿ ತೊಗೊಂಡು ಬಂದೀನಿ. ನಮ್ಮ ಸಾಹೇಬ್ರಿಗಂತೂ ಚುನ್ಮುರಿ ಸೂಸ್ಲ ಅಂದ್ರೆ ಭಾಳ ಫೇವ್ರೇಟ್. ಡೈಲಿ ಕೇಳಿದ್ರು ಡೈಲಿ ಮಾಡಿಕೊಡು ಅಂತಾರೆ, ಬರೀ ಚುನ್ಮುರಿ ಸೂಸ್ಲಾನ ಅಂತಾರೆ. ಆದ್ರೆ ನಾನು ಸುಮ್ಮ ಇವತ್ತು ಸಂಡೇ ಐತಿ, ಸ್ವಲ್ಪ ಚೋಡ ಅದೇನಾರು ಮಾಡ್ಬೇಕಂತೇಳಿ ರೆಡಿ ಮಾಡಾಕತ್ತೀನಿ. ಚೋಡಾ ಮಾಡೋದನ್ನ ಹಂಗೆ ನಿಮಗೂ ಸ್ವಲ್ಪ ತೋರಿಸ್ಕೊಡ್ಬೇಕಂತೇಳಿ ಅಂದ್ಕೊಂಡು ಅದಕ್ಕೆ ನಾನು ಇವತ್ತು ವಿಡಿಯೋ ಮಾಡತ್ತೀನಿ. ಇವಾಗ ಕಸ ಹುಡುಗಿ ಮುಖ ತಕೊಂಡು ದೇವ್ರ ಮುಂದೆ ದೀಪ ಹಚ್ಚಿ ರೆಡಿ ಆದ್ನಿ. ನಮ್ಮ ಸಾಹೇಬ್ರು ಮುಖ ತಗೊಂಬರಕ್ಕೆ ಹೋಗಿದ್ರು. ಅದಕ್ಕೆ ನಾನು ಇನ್ನು ಎಲ್ಲ ರೆಡಿ ಮಾಡ್ಕೋಬೇಕಂತೇಳಿ ರೆಡಿ ಮಾಡ್ಕೊಳತ್ತೀನಿ. ನಾನು ಹೆಂಗೆ ಚೋಡ ಮಾಡ್ತೀನಿ ನಿಮಗೂ ಆಲ್ಮೋಸ್ಟ್ ಗೊತ್ತೈತಿ, ಎಲ್ಲರೂ ಚೋಡ ಮಾಡ್ತೀರಿ. ನಮ್ಮ ಸೈಡಂತೂ ಚೋಡ ಅಂದ್ರೆ ಫೇಮಸ. ಆದ್ರೆ ಸುಮ್ಮನೆ ನಾನು ಮಾಡ್ಬೇಕಂತೇಳಿ ಅದನ್ನ ಮಾಡೋದನ್ನು ತೋರಿಸಿದ್ರಾತಂತೇಳಿ ತೋರಿಸ್ಕೊಂತ ವಿಡಿಯೋ ಮಾಡ್ತೀನಿ. ಬರ್ರಿ ಹೋಗು ನೀವು. ಬಂದ್ರಿ ಬರ್ರಿ. ಚೋಡ ಮಾಡಕ್ಕೆ ಏನೇನು ಬೇಕಂತೇಳಿ ಎಲ್ಲ ತೊಗೊಂಡಿನಿ ನೋಡಿ. ಫಸ್ಟ್ ಬೆಳ್ಳುಳ್ಳಿ ಜಜ್ಜಿ ಇಟ್ಕೊಂಡಿನಿ, ಕರಿಬೇವು ತೊಗೊಂಡಿನಿ, ಒಂದು ಸ್ವಲ್ಪ ಶೇಂಗಾ ತೊಗೊಂಡಿನಿ, ಇವು ಸಾಸ್ಮಿ, ಇವು ಜೀರಿಗೆ ಅದಾವು, ಇದು ಉಪ್ಪು, ಇದು ಖಾರದ ಪುಡಿ, ಇದು ಅರ್ಶಿನ ಪುಡಿ, ಒಂದು ಸ್ವಲ್ಪ ಸಕ್ಕರೆ, ಇವು ಚುನ್ಮರಿ. ಸ್ಟಾರ್ಟ್ ಮಾಡೋಣ್ರಿ ಇನ್ನು. ಬರ್ರಿ. ಫಸ್ಟ್ ಬೋಗಣಿ ಒಳಗೆ ಕಾಯಿ ಇಟ್ಕೋತೀನಿ. ಏನಪ್ಪ ಅಕ್ಕ ಬೋಗಣಿ ಇಟ್ಕೊಂಡಾಳ ಅನ್ಕೊಳಕ್ ಹೋಗ್ಬೇಡ್ರಿ, ಯಾಕಂದ್ರೆ ನಮ್ಮ ಹತ್ರ ಇಲ್ಲಿ ಜಾಸ್ತಿ ಏನು ಸಾಮಾನು ಇಲ್ಲ, ಬುಟ್ಟಿ ಅದು. ಅದಕ್ಕೆ ಸುಮ್ಮನೆ ನಮಗೆ ಇವಾಗ ಎಷ್ಟು ಬೇಕಷ್ಟ ಬೋಗಣಿ ಒಳಗೆ ಮಾಡ್ಕೊಳಕತ್ತೀನಿ. ಇವಾಗ ಎಣ್ಣೆ ಹಾಕಾಕತ್ತೀನಿ ನೋಡ್ರಿ. ನಿಮಗೆ ಚುನ್ಮರಿ ಎಷ್ಟು ಇರ್ತಾವು ಅದ್ರ ಮ್ಯಾಗ ನೀವು ಎಣ್ಣೆ ಹಾಕೋರಿ. ನಮ್ಗೆ ಇಷ್ಟಕ್ಕೆ ಒಂದು ಇದರಲ್ಲೇ ಒಂದು 3 ಹಾಕೀನಿ, ಸಾಕು ಅನ್ಸೈತಿ ಇಷ್ಟಕ್ಕೆ. ನಿಮಗೆ ಚುನ್ಮರಿ ಜಾಸ್ತಿ ಇದ್ದಾಗ ಜಾಸ್ತಿ ತಗೋರಿ. ನೆಕ್ಸ್ಟ್ ಶೇಂಗಾ ಹಾಕೋಣ. ಶೇಂಗಾ ಸ್ವಲ್ಪ ಅದ್ರೊಳಗೆ ಕೆಂಪಾಗ ಕರೆದ್ರೆ ಟೇಸ್ಟ್ ಬರ್ತಾವೆ.
ಕೆಂಪಗ ಮತ್ತು ಬೆಳ್ಳಗ ಕಾದು ಅಂದ್ರ?
ಬೆಳ್ಳಗೆ ಕರೆದ್ರೆ ಕಚಕ್ಕಂತಾವು ಕಚಕ್ಕಂತಾವು ಎಲ್ಲ ಸಿಕ್ಕೊಂಡ್ಬಿಡ್ತಾವೆ.
ಕಚಕಂತಾವ, ಹಲ್ಲ ಸಿಕ್ಕೋತಾವ. ಹಾಂ,
ಅದ್ರ ಜೊತೆನ ಒಂದು ಸ್ವಲ್ಪ ಸಾಸಿವೆ ಹಾಕೋಣ. ಈಗ ಗ್ಯಾಸ್ ಜೋರು ಇಟ್ಕೊಂಡು ಜಲ್ದಿ ಜಲ್ದಿ ಶೇಂಗಾ ಹಾಕೊಳ್ಳೋದು.
ಏನೇನಿದು? ಫಸ್ಟ್ ಎಣ್ಣೆ ಹಾಕಿದಿ, ಶೇಂಗಾ ಹಾಕಿದಿ.
ಫಸ್ಟ್ ಅದ್ರ ಜೋಡಿನ ಒಂದು ಸ್ವಲ್ಪ ಸಾಸಿವೆ ಹಾಕೊಂಡಿನಿ.
ಎಣ್ಣೆ ಕಾಯಿ ಮಟ ನಿತ್ರ ಬೆಸ್ಟ್ ಆಗ್ತಿತ್ತಲ್ಲ.
ಇಲ್ಲ, ಅದ್ರೊಳಗೆ ಎಣ್ಣೆ ಜೊತೆ ಶೇಂಗಾ ಕರೆದ್ರೆ ಚಲೋ ಆಕಾವ. ಹೆಂಗೆ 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 ಕಾಯ್ತೈತೆ ಹಂಗೆ ಶೇಂಗಾ ಕರಿತಾವು, ಟೇಸ್ಟ್ ಆಕಾವ.
ಎಣ್ಣೆ ಹೆಂಗೆ ಹೆಂಗೆ ಕಾಯ್ತಾವು?
ಹೆಂಗೆ ಹೆಂಗೆ ಕಾಯ್ತೈತಲ್ರಿ ಅದ್ರ ಜೊತೆನ ಶೇಂಗಾ ಕರ್ದು ಅಂದ್ರೆ ಟೇಸ್ಟ್ ಆಕತ್ರಿ.
ಹಾಂ, ಎಣ್ಣೆ ಒಂದು ಸ್ವಲ್ಪ ಜಾಸ್ತಿ ಅನಿಸ್ಲಿಲ್ಲ?
ಇಲ್ಲ, ಜಾಸ್ತಿ ಅನ್ಸಿದ್ರೆ ಇನ್ನೊಂದು ಸ್ವಲ್ಪ ಚುಮ್ಮರಿ ಹಾಕೊಂಡ್,
ಏನೇನ
ಜಾಸ್ತಿ ಅನ್ಸಿದ್ರೆ ಇನ್ನೊಂದು ಸ್ವಲ್ಪ ಚುಮ್ಮರಿ ಹಾಕೋದು.
ಮತ್ತ ತಿನ್ನುವ ಐಟಮ್ ಜಾಸ್ತಿ ಮಾಡೋನು, ಐಟಮ್ ಕಡಿಮೆ ಹಾಕೋದು ಬೇಡ ಅಂದೆ.
ಕಡಿಮೆ
ಹಾಂ,
ಹಂಗ ಕಡಿಮೆ ಅನ್ಸಿರ ಚುಮ್ಮರಿ ತೆಗೀದ, ಎಣ್ಣೆ ಜಾಸ್ತಿ ಆದ್ರೆ ಮ್ಯಾಗ ಒಂದಿಷ್ಟು ಚುಮ್ಮರಿ ಹಾಕೋದು. ಮುಗೀತು.
ಓಕೆ. ಮತ್ತೆ ನೀವೇನು ಎಲ್ಲ ಒಣಗ್ಯಾವಲ್ಲ?
ಇದು ಹಸಿ ಕರಿಬೇವು ಕಲ್ಲಿ ಅಂದ್ರೆ ತಂದು ಇದು ಒಣಗಿಸಿ ಇಟ್ಕೊಂಡ್ರೆ ಕೆಡಂಗಿಲ್ಲ ಅಂತ ಹೇಳಿ
ಬೆಳ್ಳುಳ್ಳಿ I think ಬೆಳ್ಳುಳ್ಳಿ ಭಾಳ ಹಾಕಿದ್ರೆ ಸ್ವಲ್ಪ ಟೇಸ್ಟ್ ಆಗತ್ತೆ ಅನ್ಸುತ್ತಲ್ಲ.
ಟೇಸ್ಟ್ ಆಕೈತಿ. ಬೆಳ್ಳುಳ್ಳಿ ಎಷ್ಟು ಜಾಸ್ತಿ ಆಗ್ತದೆ ಅಷ್ಟು ರುಚಿ ಆಗ್ತೈತಿ.
ಹ್ಞೂ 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 ಬೆಳ್ಳುಳ್ಳಿ
ಇದು ಹಸಿದ ಇಟ್ರೆ ಕೆಡ್ತೈತಿ ಅಂತ ಒಣಗಿಸಿ ಇಟ್ಕೊಂಡಿರೋದು.
ಹಂಗೆ ಹಂಗೆ.
ಕರಿಬೇವ ಹಸಿದ ಇಟ್ರ ಒಣಗುತ್ತಂತ ಹೇಳಿ ಇದು ಕೆಡ್ತೈತೆ, ಅದು ಕೊಳಿತೈತೆ ಅಂತ ಹೇಳಿ ಸ್ವಲ್ಪ ಒಣಗಿಸಿ ಇಟ್ಕೊಂಡು.
ಹ್ಞೂ ಬರೋಬ್ಬರಿ. ಮಮ್ಮಿಯವರು ಏನ್ ಮಾಡತ್ತಾರಂದ್ರೆ ಈಗ ಏನ್ ತೊಳತಾರ ಅದ್ರದ ವಾಸನೆ ತೊಳತಾರ.
ವಾಸನೆ ತಗೊಳತ್ತಾರ.
ವಾಸನೆ ಏನ್ ಮಾಡತ್ತೈತೆ, ವಾಸನೆ ತೊಳತಾರ. ಹಾಯವ
ಏನಪ್ಪ, ಏನು ವಾಸನೆ ತಗೋ ಬಿಡಯಪ್ಪ, ಏನು ವಾಸನೆ ತಗೋ, ಗಮ್ಮಲ್ಲಕತ್ತದ ವಾಸನೆ.
ಹಾ ಗಮ್ಮನದೈತೆ, ಗಮ್ಮನ ಕರ್ಮ್ ಕುರ್ಮ್ ಕರ್ಮ್ ಕುರ್ಮ್ ಕರ್ಮ್ ತಿನ್ನಕೈತಿ ಈಗ.
ಹ್ಞೂ.
ಶೇಂಗಾ ಕೆಂಪು ಆದ್ರು ಈಗ ನೋಡಿ ಹಿಂಗೆ ಹಾಕೋ ನಾವು ಕಾಣತೈತ್ರಿ.
ಓಕೆ.
ಹಿಂಗೆ ಶೇಂಗಾ ಕೆಂಪು ಆದಾಗನ ಸ್ವಲ್ಪ ಜೀರಿಗೆ ಹಾಕೋಬೇಕು. ಜೀರಿಗೆ ಹಾಕೊಂಡು ಆಮೇಲೆ ಬೆಳ್ಳುಳ್ಳಿ ಕರಿಬೇವು ಹಾಕೊಂಡು, ಬೆಳ್ಳುಳ್ಳಿ ಕರಿಬೇವು ಹಾಕೊಂಡು ಒಂದು ಸ್ವಲ್ಪ ಬೆಳ್ಳುಳ್ಳಿ ಫ್ರೈ ಆಗಂಗ ಮಿಕ್ಸ್ ಮಾಡ್ಬೇಕು.
ಬೆಳ್ಳುಳ್ಳಿ ಫ್ರೈ ಆಗನಂದ್ರ ಹೆಂಗ?
ಸ್ವಲ್ಪ ಎಣ್ಣೆ ಒಳಗೆ ಕರಿಬೇಕು ಅವು. ಕರೆದ್ರ ಅವು ಟೇಸ್ಟ್ ಬರ್ತಾವ.
ಹೌದಾ? ಓಕೆ.
ಅದ್ರ ನೆಕ್ಸ್ಟ ಸ್ವಲ್ಪ ಖಾರ ಪುಡಿ ನಿಮಗೆ ಎಷ್ಟು
ಹಾಂ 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 ಗಮ್ಮನಾಗೈತೆ ನಾವು ಬೆಳ್ಳುಳ್ಳಿ ಹಾಕಿದ್ಮೇಲೆ.
ಬೆಳ್ಳುಳ್ಳಿ ಅದ್ರ ಮಜಾನ ಟೇಸ್ಟ ಬೇರೆ. ಈಗ ಗ್ಯಾಸ್ ಸಣ್ಣ ಇಟ್ಕೊಂಡು ಖಾರದ ಪುಡಿ ಹಾಕೋಬೇಕು.
ಖಾರದ ಪುಡಿಯನ್ನು,
ಖಾರದ ಪುಡಿಯನ್ನು ನಿಮಗೆ ಎಷ್ಟು ಬೇಕು ಅಷ್ಟೇ ಹಾಕೊಳ್ಳಿ ನೀವು. ನಮಗೆ ಇಷ್ಟು ಬೇಕು.
ಯಾವ್ದು ಮಸಾಲೆ ಖಾರವ?
ಮಸಾಲೆ ಖಾರಕ್ಕಿಂತ ಕೆಂಪು ಖಾರ ಸಿಹಿ ಆತತ್ತ. ನಾನು ಇವತ್ತ ಮಸಾಲೆ ಖಾರ ಹಾಕಕತ್ತೀನಿ. ಟೇಸ್ಟ್ ನೋಡ್ಬೇಕು
ಎಲ್ಲ ಅದ್ರಾಗ ಹಾಕೊಂಡಿದ್ದಾನ.
ನೋಡಿ, ಹಿಂಗೆ ತಿರುಗಾಡ್ಬೇಕು. ತಿರುಗಾಡ್ಲಿಕ್ಕಂದ್ರೆ ಗಂಟು ಆಗ್ಬಿಡ್ತೈತಿ.
ಏನು ಗಂಟಾಗೈತಿ? ಶೇಂಗಾ ಗಂಟು ಗಂಟೆ ಇರ್ತಾವ ಆಲ್ರೆಡಿ.
ಶೇಂಗಾ ಅಲ್ಲ ರೀ, ಎಣ್ಣೆ, ಖಾರ ಪುಡಿ, ಸ್ವಲ್ಪ ಅರ್ಶಿನ ಪುಡಿ ಹಾಕ್ಬೇಕು.
ಮತ್ತೆ ಇದಕ್ಕೆ ಏನ? ಹಾಂ, ಮತ್ತೆ ಹೇಳೋದು ಯಾವಾಗ ಅದನ್ನ?
ಹೇಳ ಹಾಕೊಂತಾನೆ ಹೇಳ್ತಾರೆ.
ಇನ್ನೊಂದು ಸ್ವಲ್ಪ ಹಾಕ್ಸಾರ ಪುಡಿ ಹಾಕ್ತಿದ್ದಿಲ್ಲ ನೋಡು.
ನಮ್ಮ ಅದೇನೋ ಅಂತಾರಲ್ಲ ಇದಕ್ಕೆ, ಆಂಟಿ ಏನದ ಏನಂತಾರಲ್ಲ, ಆಂಟಿಬಯೋಟಿಕ್
ಹಾಂ ಹಾಂ
ಏನೋ ಅಂತಾರವ.
ಏನ ನಂಗೆ ಟರ್ಮರಿಕ್ ಪೌಡ್ರ್ ಅಂತಾರ.
ಓ, ಟರ್ಮರಿಕ್ ಪೌಡ್ರ್ ಅಂತಾರ. ನಾನು ಈಗ ಗಾಯದಾದ್ರೆ ಎದಕ್ಕೆ ಹಚ್ತಾರ ಅರಿಶಿನ ಪುಡಿ?
ಯಾರ ಅರ್ಶಿನ
ಗಾಯ ಆದ್ರ ಗಾಯಕ್ಕೆ ಹಚ್ತಾರ,
ಆಂಟಿಬಯೋಟಿಕ್
ಹಾ,
ಗಾಯ ಆದ್ರೆ ಗಾಯಕ್ಕೆ ಹಚ್ತಾರ.
ಗಾಯ ಆದ್ರೆ ಗಾಯಕ್ಕೆ ಹಚ್ತಾರ.
ಎದಕ್ಕೆ ಹಚ್ತಾರ?
ಥೋ, ವಡ ಕುಡಿದು ಬಿರ್ಸೈತಿ ಜೋಡಿ ನಾನು.
ಗಾಯ ಆದ್ರ ಗಾಯಕ್ಕೆ ಹಚ್ತಾರ.
ಟೋಟಲಿ ಏನೇನು ಹಾಕಿದ್ದು ಇದಕ್ಕೀಗ? ಫಸ್ಟ್ ಇಂದ್ರ ಹೇಳು.
ಅರ್ಶಿನ ಪುಡಿ ಫಸ್ಟ್ ಏನ್ ಬೋಗಣಿ ಪುಟ್ಟಿ ಏನ್ರ ಒಂದ್ ತಗೊಂಡಿವಲ್ರಿ, ತಗೊಂಡ ಎಣ್ಣೆ ಕಾಯಕ್ ಇಟ್ಕೊಂಡ ಆಮೇಲೆ ಏನ ಶೇಂಗಾ ಜೀರ್ಗಿ ಹಾಕೊಂಡ್ ಶೇಂಗಾ ಎಲ್ಲ ಕರ್ದಿಂದ ಖಾರ ಪುಡಿ, ಉಪ್ಪ, ಅರ್ಶಿನ ಪುಡಿ ಎಲ್ಲ ಹಾಕಿ ಕಲಸ್ಕೊಂಡು ನೋಡ್ರಿ.
ಹಾ, ಓಕೆ. ಹಾ ಹಾ
ಹಿಂಗ ಇಲ್ಲಿಕ ಬಿಟ್ವಿ ಅಂದ್ರೆ ನೋಡಿ ಗಂಟು ಗಂಟು ಆಕೈತಿ.
ಏನ ಫಸ್ಟ್ ನೀವು ಇರ್ಲಿಕ್ಕಂದ್ರ ಸಿಂಗಲ್ ನಾವಿದ್ರು ಮಾಡ್ಕೋಬೇಕು. ಅಂದ್ರೆ ಹೆಂಗ್ ಗೊತ್ತೈತೆ ಹೇಳ್ತೀನಿ ಕೇಳಿದೆ.
ಯಾರಿದ್ರು ಸಿಂಗಲ್ ಪರ್ಸನ್ಗೆ.
ಫಸ್ಟ್ ಎಣ್ಣೆ, ಅದಾದ್ಮೇಲೆ ಶೇಂಗಾ, ಶೇಂಗಾ ಆದ್ಮೇಲೆ ಸಾಸ್ವಿ, ಸಾಸ್ವಿ ಆದ್ಮೇಲೆ ಏನ
ಹಾಂ ಹಾಂ ಅವೆಲ್ಲ ಫ್ರೈ ಆಗಿಂದ ಆಮೇಲೆ ಕರಿಬೇವ, ಬೆಳ್ಳುಳ್ಳಿ.
ಬೆಳ್ಳುಳ್ಳಿ, ಅದಾದ್ಮೇಲೆ ಖಾರ, ಉಪ್ಪು, ಹಳದಿ ಎಲ್ಲ ಒಮ್ಮೆ ಹಾಕೊಂಡೆ.
ಆಮೇಲೆ ಎಲ್ಲ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೋಬೇಕು. ಆಮೇಲೆ ಇವು ಚುಮ್ಮರಿ ಏನಿರ್ತಾವಲ್ಲ ಈ ರೀತಿ ಹಾಕೊಂಡು ಕಲ್ಸ್ಕೊಂಡ್ಬಿಡ್ಬೇಕು.
ಓಕೆ ಓಕೆ, ಈ ರೀತಿ ಹಾಕಿ
ಮತ್ತು ಇನ್ನ ಟೇಸ್ಟ್ ಏನಾರ ಬೇಕಂದ್ರ ಒಂದು ಉಳ್ಳಾಗಡ್ಡಿ, ಒಂದು ಟಮಾಟಿ, ಒಂದು ಎರಡು ಹಸಿಮೆಣ್ಸಿನ್ಕಾಯಿ ಹಾಕೊಂಡು ಕಲಸ್ಕೊಂಡು ತಿನ್ಬೇಕು.
ಈಗ ಹಂಗ ಮಾಡಿ ಕೊಡಕೈತೆ ನಮ್ಮ ಮತ್ತ.
ಸಕ್ಕರೆ ಒಂದ್ ಸ್ವಲ್ಪ ಹಾಕ್ಬೇಕು
ಸಕ್ಕರೆ ಹಾಕಿರ ನಾ ತಿನ್ನೋದಿಲ್ಲವ, ಹೇಳಿರ್ತೀನಿ.
ಅಂತ ಟೇಸ್ಟ್ ಅದು.
ಟೇಸ್ಟ್ ಭಾರಿ ಐತೆ.
ನೀನು ಸಪ್ರೇಟ್ ಮಾಡ್ಕೊಂಡ್ ತಿನ್ರಿ. ಸಕ್ಕರೆ ಹಾಕಿದ್ರೆ ನಾನು ಸಕ್ಕರೆ ಹಾಕಿದ್ರೆ ಟೇಸ್ಟ್ ಅನ್ಸಲ್ಲ, ಬೇಡ.
ತಿಂದು ನೋಡ, ತಿಂದು ನೋಡಿದ್ರ ಇನ್ನೊಮ್ಮೆ ಮಾಡಿಕೊಡು ಅನ್ಬೇಕು.
ಆಯ್ತು,
ಹಾಂ, ಈಗ ಹಿಂಗೆ ಮಾಡ್ರೆ ನಾ ಇನ್ನೊಮ್ಮೆ ಮಾಡಿಕೊಡು ಅಂತೀನಿ ತಗೋ.
ಹೆಂಗ?
ಈಗ ಹೆಂಗೆ ಮಾಡೋದಾಳ ಹಿಂಗೆ ಮಾಡಿದ್ರೆ ಇನ್ನೊಮ್ಮೆ ಮಾಡಿಕೊಡು ಅಂತೀನಿ ನಾನು.
ಹೆಂಗಿದ್ರು ಇನ್ನೂ ಮಾಡ್ಕೊಡಕತ್ತೀರ.
ಹಾಂ, ಅಟ ಹಂಗೆ
ಬರ್ರಿ ಎಲ್ಲಾರು ಚೋಡಾ ತಿನ್ಬರ್ರಿ, ಸ್ನ್ಯಾಕ್ಸ್ ಚೋಡಾ ತಿನ್ಬರ್ರಿ.
ಎಲ್ಲಾರು ಚೋಡ ತಿನ್ನೋನ್ ಬರ್ರಿ ಅಂದೆ.
ಆಲ್ಮೋಸ್ಟ್ ನಮ್ಮ ಕಡೆ ಚೋಡಾ ಅಂದ್ರ ಎಲ್ಲಾರ್ಗಿ ಫೇವ್ರೇಟ್, ಎಲ್ಲರೂ ಮಾಡ್ತಾರ.
ಹ್ಞೂ
ನನಗಂತೂ ಭಾಳ ಇಷ್ಟ.
ಪಂಚಮಿ ಹಬ್ಬಕ್ಕೆ ಎಲ್ಲರ ಮನ್ಯಾಗ ಅವಲಕ್ಕಿ ಚೂಡ, ಚುರುಮುರಿ ಚೂಡ, ಚಕ್ಲಿ.
ಹ್ಞೂ ಮತ್ತು ನೀವು
ನಾವು ಪಂಚಮಿ ಮುಗಿದಿದ್ ಮಾಡ
ಪಂಚ ಮುಂದಿನ ಮಾಡಾಕತ್ತೀರಲ್ಲ,
ಏನ್ ಬಿಡಪ್ಪ, ನಮ್ಗೆ ಇಲ್ಲಿ ಬಂದೀವಿ, ಸುಮ್ಮ ಸಂಪ್ರದಾಯ ಬಿಡ್ಬಾರ್ದತ್ತೆ ಮಾಡಕತ್ತೀವಿ.
ಸಂಪ್ರದಾಯ ಬಿಡಾಕ ಹೋಗ್ಬಾರಂತ ಮಾಡಾಕತ್ತೀರ.
ಊರಾಗಿದ್ರೆ ಬೇರೆ, ಇದೇ ಬೇರೆ.
ಹಾಂ
ನೋಡ್ ಬರ್ರಿ ಟೇಸ್ಟ
ಗಿರ್ಮಿಟಿನ ಇಲ್ಲಂದ್ರೆ ಬೇಯಿಸಿ ಬಾತ್.
ಹಾಂ,
ಟೇಸ್ಟ್ ನೋಡ್ ಬರ್ರಿ.
ಇದ್ರಾಗ ಹಾಕು, ಪರಾತ್ನ ಹಾಕಿ ಎರಡು ಸಲ ಇನ್ನೊಂದ್ಸಲ ಬಿಸಿ ಮಾಡ್ತೇನೆ ನೀನು?
ಅಲ್ಲ, ಗೋಗಣ್ ಬಿಸಿ ಇರ್ತೈತಲ್ಲ, ಅದ್ರ ಜೋಡಿನ ಬಿಸಿ ಹಾಕೋ ಅಂದ್ರ ಸ್ವಲ್ಪ.
ಹೌದಾ? ನೀ ಟೇಸ್ಟ್ ಮಾಡವ, ನೀನು ಹೊಟ್ಟೆ ತುಂಬ ತಣ್ಣಗೈತಂದ್ರ ನಿಂದು ನಿನ್ನ ಅತ್ತಿದು ಇಬ್ಬರದು ತಣ್ಣಗಿರ್ಲಿ, ಆಮೇಲೆ ನಾನು ತಣ್ಣಗೆ ಹಾಕೈತಿ.
ಹಂಗೆ
ನೀ ನೋಡ್ಬೇಕು ಮೊದಲ.
ಫಸ್ಟ್ ನೀವು ಟೇಸ್ಟ ಯಾವಾಗೂ ಗಂಡ್ಮಕ್ಳ ಮ್ಯಾಗ
ಹಾಂ,
ಗಂಡಸ ಮಕ್ಳು ತಿನ್ಬೇಕು.
ಪ್ರಯೋಗ
ಬಾ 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 ಬಟ ಪ್ರಯೋಗ ನನ್ನ ಮೇಲೆ ನಾನು.
ಪ್ರಯೋಗ
ಹಾಂ
ಗಂಡಸ ಮಕ್ಳು ತಿಂದು ಇಟ್ಟಿಂದ ಹೆಣ್ಮಕ್ಳು ತಿನ್ನಕ ಅದು ಚಲೋ ಆಗ್ತದ. ಗಂಡ್ಮಕ್ಳು ಉಣಕ್ಕಿನ ಮೊದಲು ಹೆಣ್ಮಕ್ಳು ಉಂಟ್ರೆ ಅದು ಊಟನೇ ಅಲ್ಲ ಅದು.
ಹಾಂ, ಯಪ್ಪೋ, ನೀ ಕರೆ ಹೇಳ, ನೀ ಹಂಗ ಮಾಡ್ತಿದ್ದೆ ನೀನು?
ಹಾಂ, ನಾನು ನಿಮ್ಮ ಅಪ್ಪನ ಬಿಟ್ಟು ಉಂಡಿಲ್ಲಪ್ಪ ನಾ.
ಹಾಂ, ಅಪ್ಪು ನಮ್ಮ ಅಪ್ಪನ ಬಿಟ್ಟು ಊಟ ಮಾಡಿಲ್ಲ ನೀನು?
ಇಲ್ಲ, ನಾನು ಅವನು ನಾನು ಬಿಟ್ಟು ಉಂಡಿಲ್ಲ ಬಿಡು.
ಆ ನಿನಗೆ ಗೊತ್ತಿಲ್ಲ ಅಪ್ಪ, ನಿನಗೆ ಗೊತ್ತಿಲ್ಲ, ನನ್ನ ಕರ್ಕೊಂಡೆ ಹೋಟೆಲ್ ತಿಂದು ಬರ್ತಿದ್ದ ನಾನು ಇಬ್ರು.
ಎಂಥದರ ಜಗಾಡಿ ಬಡೀಲಿ ಹೊಡೀಲಿ ಕರ್ಕೊಂಡು ಉಣ ಊಟ ಇದು ಮಾಡುವ.
ಹಾಂ ನೋಡು, ಫಸ್ಟ್ ಪ್ರಯೋಗ ತನ್ನ ಮೇಲೆ ತಾ ಮಾಡ್ಕೊಂಡು ಏನಾತ, ಏನು ಏನು ಫರ್ಕ್ ಬಿತ್ತ?
ಹಾಂ, ಉಣೋದು ಬಿಟ್ಟೆ ಉಣೋದು.
ಕರೆಕ್ಟ್ ಆಗಿ ನೀವು ಹೇಳ್ಬೇಕಿನ್ನು.
ಎಲ್ಲ ಕರೆಕ್ಟ್ ಐತೆ ಪ್ಲೇಟ್ನ್ಯಾಗ. ಈಗ ಇದನ್ನ ಮುಗಿತಾ, ಈಗ ಸೈಡ್ ಹಿಡಿಯೋದನ್ನ. ಮತ್ತೇನೋ ಚೋಡ ಮಾಡಿದಿ, ಮತ್ತೆ ಏನೇನೋ ಡಿಫ್ರೆಂಟ್ ಹರ್ಸಾಕೈತಿಯಲ್ಲ.
ಯಾಕಂದ್ರ ಬರೇ ಚೋಡ ಟೇಸ್ಟ್ ಆಗಲ್ಲ, ಟೇಸ್ಟ್ ಹಾಕವು.
ಬರೇ ಚೋಡ ಟೇಸ್ಟ್ ಆಗಂಗಿಲ್ಲತ್ತಲ್ಲ, ನಿನ್ ಗಂಟೆಲ್ಲ ಇಳಿದಿಲ್ಲ ಅಂತ ಹೇಳು. ಹಾಂ
ಅದಕ್ಕಿಂತ ಇನ್ನೊಂದ್ ಸ್ವಲ್ಪ ಟೇಸ್ಟ್ ಆಗ್ಬೇಕಂದ್ರ ಹಿಂಗ ಉಳ್ಳಾಗಡ್ಡಿ ಹೆಚ್ಕೊಂಡು ಎಲ್ಲಾ ತರ ಟಮಾಟಿ ಹೆಚ್ಕೋಬೇಕ ಸಣ್ಣಗ.
ಹಾಂ, ಉಳ್ಳಾಗಡ್ಡಿ, ಟಮಾಟಿ.
ಟಮಾಟಿ ಹಸಿ ಮೆಣಸಿನ್ಕಾಯಿ ಹೆಚ್ಕೋಬೇಕ.
ಹಾಂ
ಎಲ್ಲ ಹೆಚ್ಕೊಂಡು ಚೋಡ ತಗೊಂಡು ಮಿಕ್ಸ್ ಮಾಡ್ಕೊಂಡು ಅದ್ರ ಜೋಡಿ ಒಂದ್ ಸ್ವಲ್ಪ ಶೇವಾ ಇದ್ರ ಶೇವಾ, ಶೇವಾ ಇರ್ಲಿಕ್ಕಂದ್ರ ಇಲ್ಲ, ನಿಂಬೆ ಹಣ್ಣ ಸ್ವಲ್ಪ ಹಿಂಡ್ಕೊಂಡ್ ತಿಂದ್ರ ಗಿರ್ಮಿಟ ಹಿಂಗೇನೋ ಒಂದ್ ಸ್ಪೆಷಲ್ ಒಟ್ಟು ಟೇಸ್ಟ್ ಬಾರಿ.
ಹ್ಞೂ, ನೀ ಚೋಡ ಮಾಡತ್ತೀವೋ ಗಿರ್ಮಿಟ್ ಮಾಡತ್ತೀವ ಈಗ?
ಎರಡು ಅಲ್ಲಿ ಚೋಡ ಮಾಡಿಟ್ಟ ಇಲ್ಲೆಲ್ಲ ಮಿಕ್ಸ್ ಮಾಡ್ಕೊಂಡು ಗಿರ್ಮಿಟ್ ಟೇಸ್ಟ್ ಭಾರಿ ಆಕ್ಕವ್ರಿ.
ಹ್ಞೂ
ಸ್ವಲ್ಪ ಹುಳಿ ಹುಳಿ ರುಚಿ ರುಚಿ ಆಕ್ಕವ.
ಹ್ಞೂ
ಹಿಂಗಾದ್ರೆ ಇನ್ನೊಂದ್ ಸ್ವಲ್ಪ ಚೋಡ ಜಾಸ್ತಿ ಹೋಗ್ತಾವ ಅಂತ
ಹ್ಞೂ, ಗಂಟ್ಲ ಹಂಗೆ ಹೇಳಿಕ ಗಂಟ್ಲ ಇಳಿದಿಲ್ಲ.
ಇಳಿತಾವು, ಜಾಸ್ತಿ ಹೋಗ್ತಾವ ಚೋಡ ಹಾಕಂದ್ರೆ.
ಹಾಂ, ಬಂದ್ ನೋಡಿ ನಿಮ್ಮ ಊರಿನವ್ರು ಬಂದ್ರು ನೋಡಿ, ಈಗ ಹಿರಿಯರು ಬಂದ್ರು ನೋಡ್ಗ.
ಹಿರಿಯರ ಚಂದ್ರ
ಚೋಡ ಮಾಡಿ ನೋಡ ಹಾರ್ ನೋಡ್, ಚೋಡ ಮಾಡಿದ್ ನೋಡಿ ಹಾರ್ನ್ ಹೊಡ್ಯಾತನ ಆಟ.
ಬಾ ವಾಸನೆ
ಚೋಡದ ವಾಸನೆ ಅಲ್ಲಿ ಮಟ್ಟ ಹೋಗ್ಬಿಡತ್ ನೋಡೋದು.
ಅಲ್ಲಿ ಮಟ ಹೋಗಿತ್ತಂದ್ರೆ
ಹ್ಯಾಂಗ ಹರ್ಚ್ಬೇಕು ಪಟ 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 ಪಟ.
ಬಡ ಬಡ ಆಗಲ್ ಬಿಡ್ರಿ ನಿಮ್ದ.
ಕೈಗೆ ಹರ್ಸ್ಕೊಂಡ್ ಕೇಶ ನನ್ನ ಮೇಲೆ ಹಾಕಿಕ್ಕಿ ಮತ್ತೆ ಆಮೇಲೆ ನೀ.
ಮತ್ ನೀವು ಬಡ ಬಡ ಹೆಚ್ಚದಂದ್ರ ಅಂದ್ರ ನಾ ಕೈ ಹೆಚ್ಕೊಂಡೆ ನಿಮ್ಯಾಗ ಬರ್ತೀನಿ ನೋಡಿ.
ಹ್ಞೂ
ಕಟ್ ಮಾಡ್ಕೊ ಮಸ್ತ್.
ಹೊಸ ಚಾಕು ತಂದ ತಗೋರ ಯವ್ವ.
ಹೊಸ ಚಾಕು ಇಟ್ಟು ಪೂಜೆ ಮಾಡ್ತಾಳೆ ಆಕಿ ಈಗ.
ಎಲ್ಲಿ ತಂದಿರಿ? ಯಾವಾಗ ತಂದಿರಿ?
ಅಂತ ಯಾಕೆ ಬೈದಲ್ಲ,
ಅದು ಕ್ಯಾಂಟೀನ್ದಾಗ ಮೊನ್ನೆ ಇದ್ರ ಜೋಡಿ ಬಂದಿತ್ತಲ್ಲ, ಲೈಟ್ರ್ ಜೋಡಿ, ಇದ್ರ
ನೋಡಿಲ್ಲ.
ಯಾಕೆ ತಂದೆ ಅಂತ ಬೈದಿ.
ಹಚ್ಚು ಲೈಟ್ರ್ ಜೋಡಿ
ನಾ ನೋಡೇ ಇಲ್ರಿ.
ನೋಡೋದಿಲ್ಲ ಅಂಥವು ನೋಡೋಂಗಿಲ್ಲ. ಅದ ಕ್ಯಾಂಟೀನಿಂದ ಏನಾರು ತಿನ್ನೋ ಸಂಬಂಧ ಸದ್ಯ ಅಂದ್ರೆ ಜಲ್ದಿ ನೋಡ್ತಿದ್ದೆ. ಯಾಕೆ ಬೇ?
ಹಾಂ,
ಹೌದಲ್ಲ?
ಹ್ಞೂ,
ತಿನ್ನೋದಾರ ಏನು ತಿಂತಾರ ಬಿಡಕ್ಕೆ.
ಹಾಂ
ಅವ್ರು ಹಂಗ ಅಂತಾರ ಚಂತನ.
ಹಾಂ.
ಆಕೆ ಮುಂಜಾನೆ ಎರಡು ಬ್ರೆಡ, ಇದಕ್ಕೆ ಎರಡು ಬಿಸ್ಕೆಟ್ ಕೊಟ್ರೆ.
ಏ ನಾನು ಚೋಡಾಟ ಮಾಡ್ತಂತ ಈಗ ಮತ್ತೆ ಬೇರೆ ನಡ್ಸ್ಯಾಳ ಪಾಪ, ಏನೂ ತಿನ್ನೋದಿಲ್ಲ ಯಾಕಂದ್ರೆ.
ನೀವು ಚೋಡಾಟ ತಿನ್ರಲ್ಲ, ನಾನು ಮತ್ತೆ ತಿಂತೇವೆ.
ಹಾಂ, ಆದ್ರೆ ನೀ ಚೋಡ ಯಾರು ಚೋಡಾನ ಮುಟ್ಟಂಗಿಲ್ಲ ನೋಡು ಮನ್ಯಾಗ ಆಗಿತ್ತಂದ್ರೆ.
ಯಾಕೆ ನಾನ ಮಾಡ್ಲಿಕ್ಕಿದ್ದೀನಿ ನಮಗಂತ.
ನಾ ತಿನ್ನಂಗಿಲ್ಲ ಅಂದ್ರೆ ಯಾರು ತಿನ್ನಂಗಿಲ್ಲ. ಹೆಂಗಾರ ಗಂಟಲ್ ಹಿಡಿತೈತೋ ನಿಮಗೆ?
ನೀವು ತಿಂದ್ರ ನೀವು ಮಾಡ್ತು ನೀವು.
ಹಾಂ
ನಾವು ತಿಂದ್ರೆ ನಮ್ಮ ಹೊಟ್ಟೆ ತುಂಬಿ, ನೀ ತಿಂದ್ರೆ ನೀನು ಹೊಟ್ಟೆ ತುಂಬಿ.
ನೋಡಲ್ಲಿ ಮತ್ತೆ ಅದಕ್ಕೆ ಹಂಗೆ ಬಿಸಿ ಕೊಡ್ತಾಳ.
ಯಾವಾಗ ಇಂಥದ್ದೆಲ್ಲ ಸಪೋರ್ಟ್ ಮಾಡ್ತಾರ ಅವ್ರು.
ಹಾಂ ಏನ್ರಿ?
ನೀ ಹಿಂಗಂದ್ರೆ ಖಾರ ಭಾಳ ಹಾಕ್ತೀನಿ.
ನಮ್ಮಪ್ಪ ಶೆಟ್ಟಿ, ನಮ್ಮ ಮೂರು ಗಟ್ಟಿ, ಒಲ್ಲೆಲ್ಲಿ ಅಂದ ವಾಲಿ ತಂದ, ಬೇಕ್ ಬೇಕಂದ ಬೇಲಿ ತಂದ, ಸಾಕ್ ಸಾಕಂದ ಸಾಲಿ ತಂದ ಅಂದ.
ಆ ಕಡೆ ಹಿಡ್ರಿ ಅವ್ರು. ಅವ್ರು ಹೆಂಗ್ ಕೂತ್ ಹೇಳತ್ತಾರ ನೋಡಿ ತೋರ್ಸ್ರಿ ಅಲ್ಲಿ.
ಹಾಂ, ಅನ್ವೇಷಣೆಯಲ್ಲಿ ಮತ್ತೆ ಹಿಡಿದ್ನಲ್ಲ ಆಡಾಡಿದಲ್ಲಿವ.
ನಮ್ಮಪ್ಪ ಶೆಟ್ಟಿ, ನಮ್ಮ ಮೂರು ಗಟ್ಟಿ, ಒಲ್ಲೆಲ್ಲಿ ಅಂದ ವಾಲಿ ತಂದ, ಬೇಕ್ ಬೇಕಂದ ಬೇಲಿ ತಂದ, ಸಾಕ್ ಸಾಕಂದ ಸಾಲಿ ತಂದ, ಸೋಡಾ ತಿನ್ನಂದ.
ಹಾಂ, ಏನೇನಾಯ್ತು ಈಗ? ಚೋಡಾ ರೆಡಿ, ಮಿಕ್ಸಿಂಗ.
ಚೋಡ ರೆಡಿ ಆಗ್ಯಾವು. ನಮ್ಮಿಬ್ರಿಗೆ ಎಷ್ಟು ಬೇಕು ಅಷ್ಟ ತೊಗೊಂಡಿನಿ, ಅವ್ರಂತೂ ಒಲ್ಲೆ ಅಂತ ಎಲ್ಲ ತೆಗೆದಿತ್ತು.
ಓಕೆ.
ಈಗ ಎಷ್ಟು ಬೇಕು ಅಷ್ಟಕ್ಕೆ ಹಾಕಿ ಮಿಕ್ಸ್ ಮಾಡತ್ತೆ ನೋಡ್ರಿ.
ಹ್ಞೂ
ಹಸಿ ಮೆಣಸಿನ್ಕಾಯಿ ಸಾಕಷ್ಟು, ಉಳ್ಳಾಗಡ್ಡಿ,
ಹ್ಞೂ
ಟಮಾಟಿ
ಹ್ಞೂ ಇವ್ ಮೂರು ಹಾಕಿ ಒಟ್ಟ ಆ ಚೈನೀಸ್ ಅವ್ರು ತಿರುಗಾಡಿ ಬೋಣಿ ಹೊಡಿತಾರಲ್ಲ, ಮಧ್ಯಾಹ್ನ ನಿಂಬೆಹಣ್ಣು
ಎಲ್ಲ ಹಾಕಿ ಒಂದು ಸ್ವಲ್ಪ ನಿಂಬೆಹಣ್ಣು ನೋಡಿ ಸಾಕಲ್ರಿ ಅಷ್ಟು.
ಸಾಕು ಇಬ್ಬರಿಗೆ ಒಂದು ಅರ್ಧ.
ಎಷ್ಟು ಒಂದು ಅರ್ಧ ನಿಂಬೆಹಣ್ಣು ಅಷ್ಟೇ ಹಿಂಡ್ಕೊಂಡು ಸಾಕು. ಈಗ ಏನು ಮಾಡೋದು?
ಫಸ್ಟ್ ಕ್ಲಾಸ್ ಮಿಕ್ಸ್ ಹೊಡಿದು.
Mix done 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 ಹಂಗೆ ಹೊಡೆದ್ವಿ ಅಂದ್ರೆ ನಮ್ಮ ಸಿನಿಮಾರೆಲ್ಲ ಹೊರಗೆ ಹೋಗ್ಬಿಡ್ತಾವ. ಚೈನೀಸ್ ತರ್ಗತೆ
ಫಸ್ಟ್ ಕ್ಲಾಸ್ ಒಂದು ಪ್ಲೇಟ್ನ ಹಾಕೊಂಡೆ.
ತಿನ್ನೋಣ್ರಿ ಸರು ಅಂತ
ಹ್ಞೂ ಭಾರಿ ವಾ.
ಬಾ.
ಹ್ಞೂ
ಹಾಕಲ್ರಿ
ಹಾಕಿ ಮತ್ತೇನೈತೇನ?
ಬರ್ರಿ ಎಲ್ಲಾರು ಚೋಡ ತಿನ್ನೋಣ ಇನ್ನೊಂದ್ಸಲ.
ಹ್ಞೂ
ತೋರಿ.
ಇನ್ನೊಂದು ಪ್ಲೇಟ್ನೇ ಹಾಕು,
ನಂಗೆ ಸಣ್ಣ ಪ್ಲೇಟ್ ಇಲ್ಲ ದೊಡ್ಡ
ಯಾವ್ದಾರ
ದೊಡ್ಡದಾರ ಹಾಕು.
ಎಷ್ಟೋತ್ನಿಲ್ಲ.
ಹಂಗಾದ್ರೆ ನೀ ಸಣ್ಣ ಪ್ಲೇಟ್ನೇ ಹಾಕೊಂಡ್ರೆ ಎರಡು ಸಲ ಹಾಕೊಳತ್ತೀಯ. ಅದ ಒಂದು ಸಲ ಏನಕ್ಕೆ ಬಗೆಹರಿಯೋದು ಮಾತಲ್ಲದ.
ಎಷ್ಟು ಹಿಡಿಸತ್ತೆ ಆಗ್ಬೋದು.
ಇಲ್ಲ ಇಲ್ಲ, ನಾ ಹಂಗೆ ಅಂತೀನಿ, ಸುಮ್ಮನೆ ದೊಡ್ಡದು ಸಣ್ಣದಾಗ ದೊಡ್ಡದಾಗ ತೊಗೊಂಬಿಡು, ತೊಗೊಳ್ದು ಕರಿ ಐತೆ. ಹೆಂಗಾದ್ರು ಸ್ಪೂನ್ ಒಂದೆರಡು ಇಡು ಅದಾಗ, ಸ್ಪೂನ್ ಒಂದು ಹಿಡಿದ್ರೆ ಮಜಾ ಬರತ್ತೆ
ಎರಡು ಸಲ.
ಇದನ್ನ ಹಾಕಂದೇನ್ರಿ?
ಇನ್ನು.
ಸಾಸ್ ಹಾಕ್ಲಿ?
ಹಾಂ ಹಾಂ, ಸಾಸ್ ಏನು ಬೇಡ, ಸಾಸ್ ಬೇಡ.
ಸಾಸ್ ಸಾಸ್ ಬೇಡ.
ಸಾಸ್ ಹಾಕಿದ್ರೆ ಸರಿ ಕಾಣಲ್ಲ.
ಇದೇನು ಬಿದ್ದಿದ್ಯಾ?
ಹಾಂ, ಓಕೆ. ಚೋಡ ಅಂತ ಮಾಡಿದಿ, ತಿನ್ಕೋತ ಒಂದೆರಡು ಮಾತು ಹೇಳಿ ಫೈನಲ್ ಮಾಡಕತ್ ಬಾ. ಓಕೆ.
ನಾವಂತೂ ಸಂಡೇ ಚೋಡ ಮಾಡೀವಿ. ನೀವೇನು ಮಾಡೀರ ಅಂತ ಹೇಳಿ ಕಮೆಂಟ್ ಮಾಡ್ರಿ. ಹಂಗೆ ನಾವು ವಿಡಿಯೋ ಹೆಂಗಾಗೈತೆ ಅಂತ ಹೇಳಿನೂ ಕಮೆಂಟ್ ಮಾಡ್ರಿ.
ಇಲ್ಲ, ಚೋಡ ಅಂತ ಸೂಪರ್ ಆಗಿದಾವು. ನೀವು ಏನಾದ್ರು ಸಂಡೇ ಸ್ಪೆಷಲ್ ಮಾಡಿರ್ಬೇಕು.
ಮಾಡಿರ್ತಾರೆ ಎಲ್ಲರೂ ಸಂಡೇ.
ನಮ್ಮ ಬಾಗಲಕೋಟೆ ಮಂದಿ ಏನಾರು ಒಳಗಿಂದ ಹೊರಗೆ ಮೇಲೆ ಬರ್ತಾರೆ.
ಚೋಡ ಬಜ್ಜಿ ಫೇಮಸ್, ಒಟ್ಟು ಏನ್ರ ಏನ್ರ ಮಾಡ್ತಿರ್ತಾರೆ.
ಸಿಕ್ಕದೊಡ್ಕ ಐತಿ ಈಗ, ಏನ್ರ ಮಾಡಬೇಕು ಕಂಬರ.
ಏನೇನ?
ಸಿಕ್ಕದೊಡ್ಕ ಪಂಚಮಿದ.
ಸಿಗದಂದ್ರೆ?
ಸಿಕ್ಕದೊಡ್ಕದ ವರ್ಷದ ತೊಡಕಿದ.
ಒಂದು ವರ್ಷದ.
ತೊಡಕ.
ಹಾ.
ನಾವು ಚೋಡ ಮಾಡಿವಿ.
ನಾವು ಏನ್ ಮಾಡಿವಿ? ಚೋಡ ಮಾಡಿವಿ.
ಚೋಡ ಮಾಡ್ಕೊಂಡ್
ತಾಲಿಪಟ್ರೆ ಮಾಡೋಣ ಅಂತಿದ್ದೆ ನಾನು ಮುಂಜಾನೆ.
ಚೋಡ ತಿನ್ನಂದ್ರ ನಮಗ ತಿನ್ನುವಳು ಯಾಕೆ ಎದಿ ಉರಿಯತಂತ.
ಅವ್ರ ಎದಿ ಉರಿಯಾತಂತ ಚೋಡ ತಿನ್ನಾಕತ್ತಿಲ್ಲ, ನಾವ್ ಇಬ್ಬರ ತಿನ್ನಾಕತ್ತೀವಿ ಅಷ್ಟೇ.
ಸೊ ಅವನ ಚೋಡ ತಿಂದ್ರೆ ಮಿಸ್ ಮಾಡ್ಕೊಳತ್ತೀವಿ. ನೀವು ಮುಂದೆ ಕೂತಾರ ನೋಡಿ ತಿನ್ನಂಗ ಮಾಡ್ಯಾವ ನೀನು.
ಓಕೆ, ಎಲ್ಲರಿಗೂ ಹ್ಯಾಪಿ ಸಂಡೇ. ಮತ್ತೆ ಸಿಗೋಣ್ರಿ ಮತ್ತೆ. ಬಾಯ್ ಬಾಯ್. ನಾವು ಚೋಡ.